ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು Shamsheer Budoli. Voter ID ವಿಚಾರದಲ್ಲಿ Rahul Gandhi ಹೋರಾಟದ ವಿರುದ್ಧ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿ Congress ಪಕ್ಷದ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದ್ದ ಸಹಕಾರ ಸಚಿವ ಕೆಎನ್ ರಾಜಣ್ಣ ಇವರ ರಾಜೀನಾಮೆ ಪತ್ರವನ್ನು ಸಿಎಂ ಸಿದ್ದರಾಮಯ್ಯ ಇಂದು ಅಂಗೀಕಾರ ಮಾಡಿದ್ದಾರೆ. Congress ಸರ್ಕಾರದಲ್ಲಿ ರಾಜೀನಾಮೆ ನೀಡಿದ ಎರಡನೇ ಸಚಿವ ಇವರಾಗಿದ್ದಾರೆ.
ಮುಖ್ಯಮಂತ್ರಿಯವರ ಕಾರ್ಯದರ್ಶಿ ವೆಂಕಟೇಶಯ್ಯರಿಗೆ ಸಚಿವ ರಾಜಣ್ಣ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸದನದಲ್ಲಿ ಈ ಕುರಿತು ಅಧಿಕೃತ ಹೇಳಿಕೆ ನೀಡಲಿದ್ದಾರೆ. ರಾಜೀನಾಮೆ ಅಂಗೀಕಾರವಾಗಿರುವ ಕುರಿತು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ನಡೆದ ಮಹತ್ವದ ಸಭೆಯ ನಂತರ ಅಂತಿಮ ನಿರ್ಧಾರ ಕೈಗೊಳ್ಳಲಾಗಿದೆ. Congress ಸರ್ಕಾರ ಅಧಿಕಾರದಲ್ಲಿದ್ದಾಗಲೇ ಮತದಾರರ ಪಟ್ಟಿ ಸಿದ್ಧಪಡಿಸಲಾಗಿದೆ. ಆಗ ಎಲ್ಲರೂ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ರಾಜಣ್ಣ ಪ್ರಶ್ನಿಸಿದ್ದರು. ರಾಜಣ್ಣ ಅವರ ಈ ಹೇಳಿಕೆ Congress ಗೆ ಮುಜುಗರ ತಂದಿತ್ತು. ಈ ಹೇಳಿಕೆಯ ಬೆನ್ನಲ್ಲೇ ಹೈಕಮಾಂಡ್ ರಾಜಣ್ಣಗೆ ರಾಜೀನಾಮೆ ಸಲ್ಲಿಸಲು ಸೂಚಿಸಿತ್ತು. karnataka Congress ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಸಿಎಂಗೆ ಕರೆ ಮಾಡಿ ರಾಜೀನಾಮೆ ಪಡೆಯುವಂತೆ ಸೂಚನೆ ನೀಡಿದ ಬೆನ್ನಲ್ಲೇ ರಾಜಣ್ಣ ರಾಜೀನಾಮೆ ನೀಡಿದ್ದಾರೆ. ನಮ್ಮದೇ ಸರ್ಕಾರ ಇದ್ದಾಗ ವೋಟರ್ ಲಿಸ್ಟ್ ಮಾಡಿದ್ದು, ಆಗೇನು ಕಣ್ಮುಚ್ಚಿಕೊಳ್ತಿದ್ರಾ? ನಾವು ಮೊದಲು ನೋಡಿಕೊಳ್ಳದೆ ಈಗ ಹೇಳುತ್ತಿರುವುದು ನಮಗೆ ನಾಚಿಕೆ ಆಗಬೇಕು. ಈ ಅಕ್ರಮಗಳು ನಡೆದಿರುವ ಸತ್ಯ, ಇದರಲ್ಲಿ ಯಾವುದೇ ಸುಳ್ಳು ಏನಿಲ್ಲ. ಅಕ್ರಮಗಳು ನಮ್ಮ ಕಣ್ಮುಂದೆನೇ ನಡೆದಿದ್ದವಲ್ಲ, ನಮಗೆ ಅವಮಾನ ಆಗಬೇಕು, ನಾವು ನೋಡಿಕೊಳ್ಳಲಿಲ್ಲವಲ್ಲ ಅಂತ ಎಂದು ಬೇಸರ ವ್ಯಕ್ತಪಡಿಸಿದ್ದರು.
ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಭಾರತಕ್ಕೆ ಪರಮಾಣು ಬೆದರಿಕೆ ಹಾಕಿದ್ದಾರೆ. ನಾವು ಪತನ ಆಗ್ತಿದ್ದೀವಿ ಎಂದರೆ ನಮ್ಮ ಜೊತೆ ಅರ್ಧ ಪ್ರಪಂಚವನ್ನ ಪತನ ಮಾಡ್ತೀವಿ ಎಂದು ಅಮೆರಿಕದ ನೆಲದಲ್ಲಿ ನಿಂತು ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ.
ಫ್ಲೋರಿಡಾದ ಟ್ಯಾಂಪಾದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಸಿಂಧೂ ನದಿಗೆ ಅಡ್ಡಲಾಗಿರುವ ಭಾರತದ ಅಣೆಕಟ್ಟನ್ನು ಕ್ಷಿಪಣಿಗಳಿಂದ ನಾಶಪಡಿಸುತ್ತೇವೆ. ಭಾರತದಿಂದ ಅಸ್ತಿತ್ವದ ಬೆದರಿಕೆಯನ್ನು ಎದುರಿಸಿದರೆ ಇಸ್ಲಾಮಾಬಾದ್ ಅರ್ಧ ಜಗತ್ತನ್ನು ನಾಶಪಡಿಸುತ್ತದೆ. ನಾವು ಒಂದು ಪರಮಾಣು ರಾಷ್ಟ್ರ, ನಾವು ಪತನವಾಗ್ತಿದ್ದೀವಿ ಎಂದರೆ ನಮ್ಮ ಜೊತೆ ಅರ್ಧ ಪ್ರಪಂಚವನ್ನ ಪತನಗೊಳಿಸುತ್ತೇವೆ ಎಂದು ಬೆದರಿಕೆ ಒಡ್ಡಿದ್ದಾರೆ. ಭಾರತ ಅಣೆಕಟ್ಟು ನಿರ್ಮಿಸುವವರೆಗೂ ಕಾದು ಬಳಿಕ ಕ್ಷಿಪಣಿಗಳಿಂದ ನಾಶಪಡಿಸುತ್ತೇವೆ. ಸಿಂಧೂ ನದಿ ಭಾರತೀಯರ ಕುಟುಂಬದ ಆಸ್ತಿಯಲ್ಲ. ಅಲ್ಹಮ್ದುಲಿಲ್ಲಾ, ಭಾರತ ಫೆರಾರಿಯಂತಹ ಹೆದ್ದಾರಿಯಲ್ಲಿ ಬರುವ ಮರ್ಸಿಡೀಸ್, ಪಾಕಿಸ್ತಾನ ಜಲ್ಲಿಕಲ್ಲುಗಳಿಂದ ತುಂಬಿದ ಡಂಪ್ ಟ್ರಕ್ ಕಾರಿಗೆ ಡಿಕ್ಕಿ ಹೊಡೆದರೆ ಯಾರು ಸೋಲುತ್ತಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ದೆಹಲಿ ಎನ್ಸಿಆರ್ನಲ್ಲಿರುವ ಎಲ್ಲ ಬೀದಿ ನಾಯಿಗಳನ್ನು ವಸತಿ ಪ್ರದೇಶಗಳಿಂದ ದೂರ ಸ್ಥಳಾಂತರ ಮಾಡಬೇಕು ಎಂಬ ಆದೇಶವನ್ನು ಸುಪ್ರೀಂ ಕೋರ್ಟ್ ಹೊರಡಿಸಿದೆ. ಈ ಪ್ರಕ್ರಿಯೆಯನ್ನು ತಡೆಯುವ ಯಾವುದೇ ಸಂಘಟನೆಯು ಕಠಿಣ ಕ್ರಮವನ್ನು ಎದುರಿಸಬೇಕಾಗುತ್ತದೆ ಎಂದು ಇದೇ ವೇಳೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿದೆ.
ನಾಯಿ ಕಡಿತ ಮತ್ತು ರೇಬಿಸ್ನಿಂದ ಸಾವನ್ನಪ್ಪುವ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಈ ಆದೇಶವನ್ನು ನೀಡಿದೆ. ನ್ಯಾಯಮೂರ್ತಿಗಳಾದ ಜೆಬಿ ಪರ್ದಿವಾಲಾ ಮತ್ತು ಆರ್ ಮಹಾದೇವನ್ರ ಪೀಠವು ಪ್ರಸ್ತುತ ಸುಮಾರು 5,000 ಬೀದಿ ನಾಯಿಗಳಿಗೆ ಅವಕಾಶ ಕಲ್ಪಿಸಲು ಶ್ವಾನ ಆಶ್ರಯಗಳನ್ನು ರಚಿಸಬೇಕು ಮತ್ತು ಶ್ವಾನಗಳಿಗೆ ಸಂತಾನಹರಣ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ನೀಡಲು ಸಾಕಷ್ಟು ಸಿಬ್ಬಂದಿಯನ್ನು ನಿಯೋಜಿಸಬೇಕು ಎಂದು ಹೇಳಿದೆ. ನ್ಯಾಯಮೂರ್ತಿ ಪರ್ದಿವಾಲಾ ಈ ವಿಷಯದ ಬಗ್ಗೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅಭಿಪ್ರಾಯ ಕೇಳಿದಾಗ, ಬೀದಿ ನಾಯಿಗಳನ್ನು ಸ್ಥಳಾಂತರಿಸಲು ದೆಹಲಿಯಲ್ಲಿ ಒಂದು ಸ್ಥಳವನ್ನು ಗುರುತಿಸಲಾಗಿದೆ. ಆದರೆ ಪ್ರಾಣಿ ಹಕ್ಕುಗಳ ಕಾರ್ಯಕರ್ತರು ತಡೆಯಾಜ್ಞೆ ಪಡೆದ ನಂತರ ಯೋಜನೆ ಸ್ಥಗಿತಗೊಂಡಿತು ಎಂದು ಹೇಳಿದರು. ಪ್ರಾಣಿ ಕಾರ್ಯಕರ್ತರಿಗೆ ರೇಬಿಸ್ಗೆ ಬಲಿಯಾದವರನ್ನು ವಾಪಸ್ ಕರೆತರಲು ಸಾಧ್ಯವೇ ಎಂದು ಪೀಠ ಪ್ರಶ್ನಿಸಿದೆ. ಬೀದಿ ನಾಯಿಗಳನ್ನು ದತ್ತು ಪಡೆಯಲು ಸಹ ಅವಕಾಶ ನೀಡುವುದಿಲ್ಲ ಎಂದು ನ್ಯಾಯಾಲಯ ತಿಳಿಸಿದೆ. ಅದಕ್ಕೆ ಮುಖ್ಯ ಕಾರಣ ಜನರು ನಾಯಿಯನ್ನು ಕೆಲವು ದಿನಗಳವರೆಗೆ ಒಳಗೆ ತೆಗೆದುಕೊಂಡು ಮತ್ತೆ ಹೊರಗೆ ಬಿಡಬಹುದು ಎಂದು ಸುಪ್ರೀಂ ಕಳವಳ ವ್ಯಕ್ತಪಡಿಸಿದೆ.
ಮಧ್ಯಪ್ರದೇಶದ ಭೋಪಾಲ್ ನಗರದ ಪ್ರಮುಖ ಮೂರು ಮುಸ್ಲಿಂ ಸಂಸ್ಥೆಗಳ ಹೆಸರನ್ನು ಬದಲಾಯಿಸಲು ಭೋಪಾಲ್ ಮುನಿಸಿಪಲ್ ಕಾರ್ಪೊರೇಷನ್ ತೀರ್ಮಾನ ಮಾಡಿದೆ. ಈ ಸಂಸ್ಥೆಗಳಿಗೆ ಭೋಪಾಲ್ನ ಕೊನೆಯ ನವಾಬ ಸರ್ ಹಮೀದುಲ್ಲಾ ಖಾನ್ ಇವರ ನೆನಪಿನಲ್ಲಿ ಹೆಸರನ್ನು ಇಡಲಾಗಿತ್ತು. ಹಮೀದಿಯಾ ಹಾಸ್ಪಿಟಲ್, ಹಮೀದಿಯಾ ಕಾಲೇಜ್ ಮತ್ತು ಹಮೀದಿಯಾ ಸ್ಕೂಲ್ಗಳ ಹೆಸರನ್ನು ಬದಲಾಯಿಸಬೇಕು ಎಂದು ಮುನಿಸಿಪಲ್ ಕಾರ್ಪೊರೇಷನ್ ನಿರ್ಣಯ ಅಂಗೀಕಾರ ಮಾಡಿದೆ.
ನಾವು 2 ವರ್ಷಗಳಿಂದ ಈ ಹೆಸರು ಬದಲಾವಣೆಯ ಬಗ್ಗೆ ಒತ್ತಾಯ ಮಾಡುತ್ತಿದ್ದೆವು. ಕೊನೆಗೂ ಅದು ಈಡೇರುವ ಸಂದರ್ಭ ಬಂದಿದೆ ಎಂದು ಕಾರ್ಪೊರೇಷನ್ ಅಧ್ಯಕ್ಷ ಕಿಶನ್ ಸೂರ್ಯವಂಶಿ ಹೇಳಿದ್ದಾರೆ. ಇದೇ ವೇಳೆ ಈ ಪ್ರಕ್ರಿಯೆಗೆ ವಿರೋಧ ಪಕ್ಷದ ನಾಯಕಿ ಶಬಿಸ್ತಾ ಜಾಕಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಾವು ಈ ಬಗ್ಗೆ ಹೈಕೋರ್ಟ್ನಲ್ಲಿ ಪ್ರಶ್ನಿಸುತ್ತೇವೆ ಎಂದು ಹೇಳಿದ್ದಾರೆ. ಹೆಸರು ಬದಲಾವಣೆ ಮುನ್ಸಿಪಲ್ ಕಾರ್ಪೊರೇಷನ್ನ ಎಜೆಂಡಾದಲ್ಲಿ ಇರಲಿಲ್ಲ. ನಾವು ಮುಖ್ಯ ಕಾರ್ಯದರ್ಶಿಗೆ ಈ ಬಗ್ಗೆ ದೂರು ಸಲ್ಲಿಸಿದ್ದೇವೆ. ಹೆಸರು ಬದಲಾವಣೆಯ ಬಗ್ಗೆ ಯಾವುದೇ ಚರ್ಚೆ ನಡೆದಿಲ್ಲ. ಎಲ್ಲವನ್ನ ರಹಸ್ಯವಾಗಿ ಮಾಡಲಾಗಿದೆ. ಯಾರಿಗೂ ಗೊತ್ತಿಲ್ಲದಂತೆ ನಿರ್ಣಯವನ್ನು ಅಂಗೀಕರಿಸಲಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ನವಾಬ್ ಹಮೀದುಲ್ಲಾ ಅವರು 1949ರಲ್ಲಿ ತನ್ನ ಪ್ರದೇಶವನ್ನು ಭಾರತದೊಂದಿಗೆ ಸೇರಿಸಿದ್ದಾರೆ. ಅವರು 300ರಷ್ಟು ಇನ್ಸ್ಟಿಟ್ಯೂಷನ್ಗಳನ್ನು ಕಟ್ಟಿದ್ದಾರೆ. ಅವೆಲ್ಲವನ್ನೂ ಅವರು ಭಾರತದ ಸುಪರ್ದಿಗೆ ವಹಿಸಿಕೊಟ್ಟಿದ್ದಾರೆ. ನವಾಬರು ತಮ್ಮ ಆಡಳಿತಾತ್ಮಕ ಕೊಡುಗೆಗಾಗಿ ಗುರುತಿಸಿಕೊಂಡವರು ಮತ್ತು ಹೆಣ್ಣು ಮಕ್ಕಳಿಗೆ ಶಾಲೆಯನ್ನು ನಿರ್ಮಿಸಿರುವುದಕ್ಕಾಗಿ ಪ್ರಸಿದ್ಧಿಯನ್ನು ಪಡೆದವರು. ಅವರನ್ನು ನೀವು ದ್ರೋಹಿ ಎಂದು ಕರೆಯಲಾಗದು ಎಂದು ಇತಿಹಾಸ ತಜ್ಞ ಶಾನ್ವಾಜ್ ಖಾನ್ ಹೇಳಿದ್ದಾರೆ. ಇದೇ ವೇಳೆ ಈ ಹೆಸರು ಬದಲಾವಣೆಯನ್ನು ಕಿಶನ್ ಸೂರ್ಯವಂಶಿ ಸಮರ್ಥಿಸಿದ್ದಾರೆ. ಭೋಪಾಲ್ ಭಾರತದ ಭಾಗವಾಗುವುದನ್ನು ನವಾಬ್ ಬಯಸಿರಲಿಲ್ಲ. ಜನರ ಪ್ರತಿಭಟನೆಯ ಬಳಿಕ ಅವರು ಭಾರತದೊಂದಿಗೆ ಭೋಪಾಲನ್ನು ಸೇರಿಸಿದರು. ಇಂಥವರ ಹೆಸರನ್ನು ನಾವೇಕೆ ಇಡಬೇಕು ಎಂದು ಅವರು ಪ್ರಶ್ನಿಸಿದ್ದಾರೆ.
ಪಶ್ಚಿಮ ಬಂಗಾಳದ ಅಮೀರ್ ಎಂಬ ಈ ಯುವಕ ಪೌರತ್ವವನ್ನು ಸಾಬೀತುಪಡಿಸುವ ದಾಖಲೆಗಳನ್ನು ಹೊಂದಿದ್ದ ಹೊರತಾಗಿಯೂ ಈ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ ಎಂದು ತೃಣಮೂಲ congress ಆರೋಪ ಮಾಡಿದೆ. ರಾಜಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದ ಈತನನ್ನು ಜುಲೈ 22ಕ್ಕೆ ವಿದೇಶಿ ಪ್ರಜೆ ಎಂದು ಘೋಷಣೆ ಮಾಡಿ ಗಡಿಯ ಆಚೆಗೆ ಬಲವಂತದಿಂದ ಕಳುಹಿಸಿರುವುದಾಗಿ ಅಬ್ಸರ್ವರ್ ಪೋಸ್ಟ್ ರಿಪೋರ್ಟ್ ಮಾಡಿದೆ.
ಅವನು ರೋಹಿಂಗ್ಯನೂ ಅಲ್ಲ, ಬಾಂಗ್ಲಾದೇಶಿಯೂ ಅಲ್ಲ, ಬಂಗಾಳಿ ಭಾಷೆ ಮಾತನಾಡುವ ಭಾರತೀಯನಾಗಿದ್ದಾನೆ ಎಂದು ತೃಣಮೂಲ congress ಸಂಸದ ಜಮೀರುಲ್ ಇಸ್ಲಾಂ ಹೇಳಿದ್ದಾರೆ. ಅಮೀರ್ ಎಂಬ ಯುವಕನ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದರ ಬಳಿಕ ಅಮೀರ್ನ ತಂದೆಗೆ ಒಂದು ಕರೆ ಬಂತು. ಅಮೀರ್ ಬಾಂಗ್ಲಾದೇಶದ ಒಂದು ಗ್ರಾಮದಲ್ಲಿ ಇದ್ದಾನೆ ಎಂದು ಆ ಕರೆ ಮಾಡಿದವರು ತಿಳಿಸಿದರು. ಪೊಲೀಸರು ಯಾವುದೇ ಪುರಾವೆ ಇಲ್ಲದೆ ಅಮೀರ್ನನ್ನ ಬಾಂಗ್ಲಾದೇಶಕ್ಕೆ ಕಳಿಸಿದ್ದಾರೆ ಎಂದು ಕುಟುಂಬ ಆರೋಪಿಸಿದೆ. ಮಗನನ್ನ ಮರಳಿ ಭಾರತಕ್ಕೆ ಕರೆತರಬೇಕು ಎಂದು ಈ ಕುಟುಂಬ ಹೈಕೋರ್ಟ್ಗೆ ಅರ್ಜಿ ಹಾಕಿದೆ. ಬಾಂಗ್ಲಾದೇಶಕ್ಕೆ ಅಟ್ಟುವುದಕ್ಕಿಂತ ಮೊದಲು ರಾಜಸ್ಥಾನದಲ್ಲಿ 2 ತಿಂಗಳ ಕಾಲ ಈತನನ್ನ ಬಂಧಿಸಿ ಇಡಲಾಗಿತ್ತು. ನಾಗರಿಕತ್ವಕ್ಕೆ ಸಂಬಂಧಿಸಿದ ಎಲ್ಲಾ ಪುರಾವೆಗಳ ಹೊರತಾಗಿಯೂ ಪೊಲೀಸರು ಈತನನ್ನ ಬಾಂಗ್ಲಾದೇಶಕ್ಕೆ ಅಟ್ಟಿದ್ದಾರೆ ಎಂದು ಅರ್ಜಿಯಲ್ಲಿ ಹೇಳಲಾಗಿದೆ. ಅಮೀರ್ನ ಬಳಿ ಜನನ ಸರ್ಟಿಫಿಕೇಟ್ ಮತ್ತು ಆಧಾರ್ ಕಾರ್ಡ್ ಇತ್ತು ಎಂದು ಕೂಡ ಅರ್ಜಿಯಲ್ಲಿ ತಿಳಿಸಲಾಗಿದೆ. ಬಂಗಾಳಿ ಭಾಷೆ ಮಾತನಾಡುವ ಹಲವು ಮುಸ್ಲಿಮರನ್ನ ಇದಕ್ಕಿಂತ ಮೊದಲು ಬಾಂಗ್ಲಾದೇಶಕ್ಕೆ ಪೊಲೀಸರು ಅಟ್ಟಿರುವುದಾಗಿಯೂ ತಿಳಿದುಬಂದಿದೆ.
ಮಸೀದಿಯ ಲೌಡ್ ಸ್ಪೀಕರ್ ಅನ್ನು ಕಿತ್ತು ಹಾಕಿರುವ ಘಟನೆ ಥಾಣೆ ನಗರದ ಮುಂಬ್ರಾದಲ್ಲಿ ನಡೆದಿದೆ. ಉನ್ನತ ಮಟ್ಟದ ಮುಸ್ಲಿಂ ವಿದ್ವಾಂಸರ ನಿಯೋಗ ಥಾಣೆ ಪೊಲೀಸ್ ಕಮಿಷನರ್ ಇವರನ್ನ ಭೇಟಿಯಾಗಿದೆ ಮತ್ತು ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದೆ. ಈ ಘಟನೆಯು ರಾಜಕೀಯ ಪ್ರೇರಿತ ಎಂದು ಅದು ದೂರಿದೆ. bjp ನಾಯಕ ಕಿರೀತ್ ಸೋಮಯ್ಯ ಇವರ ಕರೆಯ ಹಿನ್ನೆಲೆಯಲ್ಲಿ ಈ ಲೌಡ್ ಸ್ಪೀಕರ್ ಅನ್ನ ಕಿತ್ತು ಹಾಕಲಾಗಿದೆ ಎಂದು ಈ ನಿಯೋಗ ಆಕ್ಷೇಪ ವ್ಯಕ್ತಪಡಿಸಿದೆ.
ನಿಯೋಗದಲ್ಲಿ ಸ್ಥಳೀಯ ಶಾಸಕ ಜಿತೇಂದ್ರ ಅವಧ್, ಅಲ್ಪಸಂಖ್ಯಾತ ಆಯೋಗದ ಮಾಜಿ ಸದಸ್ಯ ಸೈಯದ್ ಅಲಿ ಅಶ್ರಫ್, ಶರದ್ ಪವಾರ್ ಬಣದ ಶಮೀಂ ಖಾನ್, ಮೈನಾರಿಟಿ ವಿಭಾಗದ ಅಧ್ಯಕ್ಷ ಮುಫ್ತಿ ಅಶ್ರಫ್ ಮತ್ತು ಇತರರು ಭಾಗಿಯಾಗಿದ್ದರು. ನಿಯೋಗದ ಆಕ್ಷೇಪವನ್ನು ಆಲಿಸಿದ ಪೊಲೀಸ್ ಕಮಿಷನ್ ಅವರು ಈ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಇದೇ ವೇಳೆ ಆಯ್ದ ವಿಷಯಗಳಲ್ಲಿ ಮಾತ್ರ ಕ್ರಮ ಕೈಗೊಳ್ಳುವುದರ ವಿರುದ್ಧ ಶಾಸಕ ಅವಧ್ ಎಚ್ಚರಿಕೆ ನೀಡಿದ್ದಾರೆ. ಒಂದು ವೇಳೆ ಮಸೀದಿ ಸ್ಪೀಕರ್ ಅನ್ನ ನೀವು ನಿಷೇಧಿಸುವುದಾದರೆ ಭಜನೆ ಮತ್ತು ಗಣಪತಿ ಹಬ್ಬದ ಆಚರಣೆಯನ್ನು ಕೂಡ ನಿಷೇಧಿಸಬೇಕು. ಒಂದನ್ನು ನಿಷೇಧಿಸಿ ಇನ್ನೊಂದನ್ನು ಒಪ್ಪಿಕೊಳ್ಳುವುದು ಕಾನೂನು ಪ್ರಕಾರ ತಪ್ಪು ಎಂದು ಅವರು ಎಚ್ಚರಿಸಿದ್ದಾರೆ.
ಮಕ್ಕಾದ ಮಸ್ಜಿದುಲ್ ಹರಾಮ್ನಲ್ಲಿ ಕಿಂಗ್ ಅಬ್ದುಲ್ ಅಜೀಜ್ ಅಂತಾರಾಷ್ಟ್ರೀಯ ಕುರ್ಆನ್ ಪಠಣ ಸ್ಪರ್ಧೆ ಆರಂಭವಾಗಿದೆ. ಈ ಸ್ಪರ್ಧೆಯು ಕಿಂಗ್ ಅಬ್ದುಲ್ ಅಜೀಜ್ ಇವರ ಕಾಲದಿಂದ ಆರಂಭವಾಗಿದೆ. ಇದು 45ನೇ ಸ್ಪರ್ಧೆಯಾಗಿದೆ. ಜಗತ್ತಿನ ವಿವಿಧ ದೇಶಗಳ ಸ್ಪರ್ಧಿಗಳು ಇದರಲ್ಲಿ ಭಾಗವಹಿಸುತ್ತಾರೆ.
ಈ ಸ್ಪರ್ಧೆಯಲ್ಲಿ 128 ರಾಷ್ಟ್ರಗಳಿಂದ 179 ಮಂದಿ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಈ ಬಾರಿ ಅತ್ಯಂತ ಹೆಚ್ಚು ಸ್ಪರ್ಧಾಳುಗಳು ಭಾಗವಹಿಸಿದ್ದಾರೆ ಎಂದು ವರದಿಯಾಗಿದೆ. ಮೊದಲು ಅರ್ಹತಾ ಸುತ್ತು ನಡೆಯುತ್ತದೆ. ಬೆಳಗ್ಗೆ ಮತ್ತು ಸಂಜೆ ಎರಡು ವಿಭಾಗಗಳಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ. ಮೊದಲ ದಿನ 14 ಸ್ಪರ್ಧಾಳುಗಳ ಪಾರಾಯಣ ಸ್ಪರ್ಧೆ ಏರ್ಪಡುತ್ತದೆ. ಅಂತಾರಾಷ್ಟ್ರೀಯ ತೀರ್ಪುಗಾರರ ಒಂದು ತಂಡ ಈ ಸ್ಪರ್ಧಾಳುಗಳನ್ನು ಆಯ್ಕೆ ಮಾಡುತ್ತೆ. 5 ಭಿನ್ನ ವಿಭಾಗಗಳಲ್ಲಿ ನಡೆಯುವ ಈ ಸ್ಪರ್ಧೆಯಲ್ಲಿ ಗೆದ್ದವರಿಗೆ 40 ಲಕ್ಷಕ್ಕಿಂತಲೂ ಅಧಿಕ ರಿಯಾಲ್ ಮೊತ್ತದ ಬಹುಮಾನವನ್ನು ನೀಡಲಾಗುವುದು. ಒಂದನೇ ವಿಭಾಗದಲ್ಲಿ ಮೊದಲ ಸ್ಥಾನ ಪಡೆಯುವ ಸ್ಪರ್ಧಿಗೆ 5 ಲಕ್ಷ ರಿಯಾಲ್ ಸಿಗಲಿದೆ.
ಇಬ್ಬರು ಹೆಂಡತಿಯರು ಇದ್ದರೆ ಮೊದಲ ಪತ್ನಿ ಮತ್ತು ಎರಡನೇ ಪತ್ನಿಯ ನಡುವೆ ಜಗಳ ಆಗೋದು, ಮನೆ ನೆಮ್ಮದಿಯನ್ನು ಕಳೆದುಕೊಳ್ಳುವುದು ಇತ್ಯಾದಿ ಇತ್ಯಾದಿ ನಡೀತಾ ಇರುತ್ತೆ. ಆದರೆ ಸೌದಿಯಲ್ಲಿ ಇದಕ್ಕೆ ವ್ಯತಿರಿಕ್ತ ಘಟನೆ ನಡೆದಿದೆ.
ತನ್ನ ಪತಿಯ ಎರಡನೇ ಪತ್ನಿಗೆ ಮೊದಲ ಪತ್ನಿ ತನ್ನ ಸಂಪತ್ತಿನ 80% ಮೊತ್ತವನ್ನು ದಾನ ಮಾಡಿದ ಅಪರೂಪದ ಮತ್ತು ಹೃದಯ ಸ್ಪರ್ಶಿ ಘಟನೆ ಇದು. ಮಾಜಿದ್ ಬಲ್ದಾನ್ ಎಂಬುವರ ದ್ವಿತೀಯ ಪತ್ನಿಯಾದ ತಖ್ರೀದ್ ಅವಾದ್ ಅಲ್ ಸೌದಿಗೆ ಮೊದಲ ಪತ್ನಿ ನೂರಾ ಸಲೀಂ ಅಲ್ ಶಮ್ಮಾರ್ ಈ ದಾನವನ್ನ ಮಾಡಿ ಸುದ್ದಿಗೆ ಗ್ರಾಸವಾಗಿದ್ದಾರೆ.
ಮಾಜಿದ್ ಬಲ್ದಾನ್ ಅವರ ದ್ವಿತೀಯ ಪತ್ನಿ ತಕ್ರಿದ್ ಅವದ್ ಅಲ್ ಸೌದ್ ಅವರು ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಹಲವು ವರ್ಷಗಳಿಂದ ಅವರು ಚಿಕಿತ್ಸೆಯಲ್ಲಿದ್ದಾರೆ. ವರ್ಷಗಳಿಂದ ಡಯಾಲಿಸಿಸ್ ನಡೆಸಲಾಗುತ್ತಿದೆ. ಇದೀಗ ತನ್ನ ಸವತಿಗೆ ನೂರ್ ಸಾಲಿಂ 80% ಸಂಪತ್ತನ್ನೇ ದಾನ ಮಾಡಿದ್ದಾರೆ. ನನ್ನ ಎರಡನೇ ಪತ್ನಿ ತಕ್ರೀದ್ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದಾಳೆ ಮತ್ತು ಒಂದು ವರ್ಷದಿಂದ ಅಮೆರಿಕದಲ್ಲಿ ಚಿಕಿತ್ಸೆ ಪಡೆದರೂ ಗುಣವಾಗಿಲ್ಲ ಎಂದು ಮಾಜಿದ್ ಬಲ್ದಾನ್ ಹೇಳಿದ್ದಾರೆ. ಅಮೆರಿಕದಿಂದ ಮರಳಿ ಸೌದಿ ಅರೇಬಿಯಾಕ್ಕೆ ಕರೆತಂದೆ. ಬಳಿಕ ತನ್ನ ಕಿಡ್ನಿಯನ್ನು ಆಕೆಗೆ ದಾನ ಮಾಡುವುದಕ್ಕೆ ನಿರ್ಧರಿಸಿದೆ. ಒಂದು ವೇಳೆ ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ನನಗೇನಾದರೂ ಸಂಭವಿಸಿದರೆ ನನ್ನ 5 ಮಕ್ಕಳ ಹೊಣೆಗಾರಿಕೆಯನ್ನು ನೀನೇ ವಹಿಸಿಕೊಳ್ಳಬೇಕು ಎಂದು ನೂರರಲ್ಲಿ ವಿನಂತಿಸಿದೆ. ಆದರೆ ಆಕೆಯ ಮಾತು ನನ್ನನ್ನು ಅಚ್ಚರಿಗೆ ಮತ್ತು ಭಾವುಕತೆಗೆ ನೂಕಿತು. ಆಕೆ ತನ್ನ 80% ಆಸ್ತಿಯನ್ನ ತನ್ನ ಸವತಿಗೆ ದಾನ ಮಾಡುವುದಾಗಿ ಹೇಳಿದ್ಲು. ಬಳಿಕ ಕಿಡ್ನಿ ದಾನಕ್ಕೂ ಮುಂದೆ ಬಂದಳು. ಮೆಡಿಕಲ್ ಟೆಸ್ಟ್ನಲ್ಲಿ ಆಕೆಯ ಕಿಡ್ನಿ ಸವತಿಗೆ ಹೊಂದುವುದಾಗಿ ದೃಢಪಟ್ಟಿತು. ಆ ಬಳಿಕ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ನಡೆಯಿತು ಎಂದು ಅವರು ಹೇಳಿದ್ದಾರೆ. ಬರಡು ಭೂಮಿಗೆ ಮಳೆ ಬಂದ ಹಾಗೆ ಆಕೆ ನನ್ನ ದ್ವಿತೀಯ ಪತ್ನಿಯ ರಕ್ಷಣೆಗಾಗಿ ಬಂದಳು. ದೇವನಿಗೆ ಸ್ತುತಿ. ಇದು ತ್ಯಾಗದ ಮತ್ತು ಕರುಣೆಯ ಅತಿ ಉಜ್ವಲ ಮಾದರಿಯಾಗಿದೆ ಎಂದು ಅವರು ಸಂತೋಷದಿಂದ ಹೇಳಿದ್ದಾರೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.